ಮಹಾಸ್ವಾಮಿಗಳವರ ನಲವತ್ತೊಂಬತ್ತನೆಯ ಪುಣ್ಯ ಸ್ಮರಣೋತ್ಸವದ ಕಾರ್ಯಕ್ರಮದ ಅಂಗವಾಗಿ ಹಾಗೂ ಪೂಜ್ಯರ ಎಲ್ಲರ ಸಾನ್ನಿಧ್ಯದಲ್ಲಿ ಧರ್ಮಸಭೆ ಹಾಗೂ ಸಮಾಜದಲ್ಲಿ ಸಾಧನೆಗೈದಿರ್ತಕ್ಕಂತಹ ಪ್ರತಿಷ್ಠಿತರಿಗೆ ಸನ್ಮಾನ ಕಾರ್ಯಕ್ರಮ ಮತ್ತು ಊರಿನ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾ ನಾಡಿನ
ಅರಹೋ.
ಸರ್, ಬ- ಮುಂದಕ್ಕೆ ಬನ್ನಿ. ಈ ಕಡೆ ಬನ್ನಿ. ಈ ಕಡೆ ಬನ್ನಿ.
ಅಣ್ಣ ಜರ ಹಿಂದಕ್ಕೋರಿ. ಹಲೋ, ಸ್ವಲ್ಪ ಹಿಂದಕ್ಕೆ.
ಪೂಜ್ಯರುಗಳ ಹಾಗೂ ಧಾರ್ಮಿಕ ಮುಖಂಡರುಗಳ ಸೇವೆಯನ್ನ ಮಾಡಿಕೊಂಡು ಸಮಾಜದಲ್ಲಿ ನೊಂದ ಬೆಂದ ಬಂದಂತಹವರಿಗೆ ನಮ್ಮ ಕಲಬುರಗಿಯಲ್ಲಿ ಅಂತ ಕೇಳಿದ್ರೆ ಅವರು ಶ್ರೀಮಾನ್ ಎಸ್ ವಿ ಪಸಾರ್ ಅವರು. ಜೋರಾದ ಚಪ್ಪಾಳೆ. ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರಾಗಿ ಕೂಡ ಪ್ರಸ್ತುತ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇನ್ನೊಂದು ಜೋರಾದ ಚಪ್ಪಾಳೆ ಮೂಲಕ ಪೂಜ್ಯರುಗಳ ಹಾಗೂ ಧಾರ್ಮಿಕ ಮುಖಂಡರುಗಳ ಸೇವೆಯನ್ನ ಅಧ್ಯಕ್ಷರಾಗಿ ಕೂಡ ಪ್ರಸ್ತುತ ಸೇವೆಯನ್ನು ಸಲ್ಲಿಸ್ತಾ
ಆಗಿತ್ತಂದ್ರ ನಾವು ಎಲ್ಲಿ ಹೋಗ್ಬೇಕಪ್ಪ ಅಂದ್ರೆ, ಎಲ್ಲಿ ಗುರುಗಳು ಅನುಭವದ ವಿಚಾರವನ್ನು ಹೇಳ್ತಾ ಇದ್ದಾರೆ ಅಲ್ಲಿ ಹೋದಾಗ ನಮ್ಮಲ್ಲಿ ಏನು ಬರ್ತದಪ್ಪ ಅಂದ್ರೆ, ಒಳ್ಳೆಯ ಕರ್ಮವನ್ನ, ಒಳ್ಳೆಯ ಕೆಲಸವನ್ನ, ಪುಣ್ಯದ ಕೆಲಸವನ್ನ ಮಾಡಬೇಕು ಅನ್ನತಕ್ಕಂತ ಭಾವ ಬರ್ತದೆ. ಅದಕ್ಕಾಗಿ ಬಸವಣ್ಣನವರು ಸಹಿತ ಹೇಳಿದ್ರು, ಬಾರದು ಬಪ್ಪದು ಬಪ್ಪದು ತಪ್ಪದು ಅಂತಕ್ಕಂತ ಮಾತನ್ನು ಹೇಳಿದ್ರು. ಅವ್ರು ಹುಗ್ಗಿ ಹೇಳಿದ್ರಲ್ಲ.
ಜವಾಬ್ದಾರಿ ಬಹಳ ದೊಡ್ಡದಾಗಿರ್ತದೆ. ಇನ್ನೊಂದು ಸಣ್ಣ ಕಥೆಯನ್ನು ಹೇಳ್ತೀನಿ. ಯಾಕೆ ನಾನು ತಾಯಿಯಂದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ನಾನು ಕೊನೆಗೆ ಹೇಳ್ತೇನೆ. ಇನ್ನೊಂದು ಸಣ್ಣ ನಿದರ್ಶನ, ಇದು ನಡೆದ ಘಟನೆ. ಒಬ್ಬ ತಾಯಿ, ಮಗ ಇರ್ತಾನೆ, ತಂದೆ ತೀರ್ ಹೋಗಿರ್ತಾನೆ. ಆ ತಾಯಿ ಒಂದೇ ಕಣ್ಣಿರ್ತದ. ಎಷ್ಟಿರ್ತಾವ್ರಿ? ಒಂದೇ ಕಣ್ಣಿರ್ತದ.
ಯಾರಾದ್ರೂ ಇಲ್ರಿ, ಬಾಳ ಕುಡಿತಾನವನು, ಮತ್ತ ಮನೆಯವ್ರ ಮಾತೇ ಕೇಳೋದಿಲ್ಲ, ಹಠ ಬಾಳ ಅದರಿ. ಯಾಕೆ ಬುದ್ಧಿ ಕೆಡ್ತಪ್ಪ ಅಂತಂದ್ರ ಇವು ನಾವು ದೋಷವನ್ನ ಹೊತ್ಕೋದ್ರಿಂದ. ಅದಕ್ಕ ಕರ್ಮ ಮಾಡುವಾಗ ನಾವು ಚೆನ್ನಾಗಿ ಮಾಡಬೇಕು ಪುಣ್ಯ ಕರ್ಮಗಳನ್ನು. ಇದು ಮನ್ಯಾಗ ಮಾಡೋದ. ಇನ್ನು ಮಠದೊಳಗ ಗುರುಗಳ ಆರಾಧನೆ ಮಾಡ್ಬೇಕಲ್ಲ, ಪುಣ್ಯಾರಾಧನ. ಇದು ಮಾಡೋದ್ರಿಂದ, ಗುರುಗಳ ಪುಣ್ಯಾರಾಧನೆ ಮಾಡೋದ್ರಿಂದ ಈಗ ನಾವು ಜಾತಕ ನೋಡ್ತಿರ್ತೀವಿ, ಅದ್ರೊಳಗ ಪಿತೃದೋಷ ಅಂತ ಬಂದಿರ್ತಾವ. ಅಂದ್ರ.